ನಮಸ್ಕಾರ ಎಲ್ರಿಗೂ, ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ Abbigandu Creations ಚಾನಲ್ಗೆ ಮತ್ತೊಮ್ಮೆ ಆದರದ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಚಿಕ್ಕ ಟಾಪಿಕ್ ಫ್ರೆಂಡ್ಶಿಪ್, ಗೆಳೆತನ. ಗೆಳೆತನದ ಬಾಂಧವ್ಯ, ಅದರ ಆಳ ಅಗಲ, ಅದರ ಮೌಲ್ಯಗಳನ್ನು ಒಂದಲ್ಲ ಒಂದು ಹಂತದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನ ಅನುಭವಿಸಿದ್ದೀವಿ. ಅದನ್ನು ಒಂದು ಪ್ರಸ್ತುತಪಡಿಸುವುದಕ್ಕೆ ಒಂದು ಚಿಕ್ಕ ಒಂದು ಪ್ರಯತ್ನ. ಸೊ ಗೆಳೆತನ ಮತ್ತು ಫ್ರೆಂಡ್ಶಿಪ್. ಸ್ನೇಹ ಅಂದರೆ ಒಂದು ಸುಂದರ ಸಂಬಂಧ ಅಷ್ಟೇ ಅಲ್ಲ. ಸ್ನೇಹವೆಂದರೆ ಭರವಸೆ, ನಂಬಿಕೆ ಮತ್ತು ನಿಷ್ಠೆ. ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಡುವುದು, ನಿಷ್ಠೆಯಿಂದ ಇರುವುದು, ಭವಿಷ್ಯದ ದಿನಗಳನ್ನು ಭರವಸೆ ದಿನಗಳನ್ನಾಗಿ ಮಾಡಿಕೊಳ್ಳುವುದೇ ಸ್ನೇಹ. ಶಾಲಾ ದಿನಗಳಿಂದ ಕೊನೆ ಉಸಿರಿನ ತನಕ ಜೊತೆಯಾಗಿರುವುದು, ಸ್ನೇಹದ ಆಟ ಪಾಠ, ಊಟದ ಜೊತೆಗೆ ಜೀವನದ ಪ್ರತಿಯೊಂದು ಕ್ಷಣಗಳನ್ನು ಒಬ್ಬ ವ್ಯಕ್ತಿಯೊಂದಿಗೆ ಹಂಚಿಕೊಳ್ಳುವುದು ಸ್ನೇಹಿತರೊಂದಿಗೆ ಮಾತ್ರ. ಜೀವನದ ಸಂತೋಷ, ಸಂಭ್ರಮ, ನೋವು, ನಲಿವು ಎಲ್ಲವನ್ನು ಯಾವುದೂ ಮುಚ್ಚುಮರೆ ಇಲ್ಲದೆ ಹಂಚಿಕೊಳ್ಳುವುದು ಮತ್ತು ಕಷ್ಟದ ದಿನಗಳಿಗೆ ಹೆಗಲು ನೀಡುವವರೇ ನಿಜವಾದ ಸ್ನೇಹಿತರು. ಜೀವನದಲ್ಲಿ ಪ್ರತಿ ವ್ಯಕ್ತಿಗೂ ಸ್ನೇಹಿತರ ಅಗತ್ಯವಿದೆ. ಸಮಸ್ಯೆಗಳನ್ನು ಹಂಚಿಕೊಳ್ಳಲು ಸ್ನೇಹಿತರು ಬೇಕು. ಸ್ನೇಹಿತರೊಂದಿಗೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಾಗ ಒತ್ತಡ ಅಥವಾ ಆತಂಕ ಕಡಿಮೆಯಾಗುತ್ತದೆ. ಸಮಸ್ಯೆಗಳಿಂದ ಹೊರಬರಲು ಸ್ನೇಹಿತರು ನೀಡುವ ಸಲಹೆ ಅತ್ಯಮೂಲ್ಯವಾಗಿರುತ್ತದೆ ಯಾವಾಗಲೂ. ಈ ಸಲಹೆಗಳು ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸಲಿದೆ. ನಿಜವಾದ ಸ್ನೇಹಿತರು ಎಂದಿಗೂ ತಪ್ಪು ದಾರಿಗೆ ಹೋಗಲು ಬಿಡುವುದಿಲ್ಲ. ಸರಿಯಾದ ದಾರಿಯನ್ನೇ ತೋರಿಸುತ್ತಾರೆ, ತೋರಿಸುತ್ತಾ ಇರುತ್ತಾರೆ. ಪ್ರತಿಯೊಬ್ಬರಿಗೂ ಇಂತಹ ಗೆಳೆತನದ ಅಗತ್ಯವಿದೆ. ಪ್ರತಿಯೊಬ್ಬರೂ ಗೆಳೆಯರನ್ನು ಗೌರವಿಸಬೇಕು, ಆದರಿಸಬೇಕು, ಪ್ರತಿಯೊಬ್ಬರೂ ಒಂದಾಗಿ ಬಾಳಬೇಕು ಎನ್ನುತ್ತಾ ಯಾರೋ ಗೀಚಿದ್ದು, ಇನ್ಯಾರೋ ಕಳುಹಿಸಿದ್ದು, ನನಗೆ ಹಿಡಿಸಿದ್ದು ನಿಮಗಾಗಿ ಸ್ನೇಹದ ಬಗ್ಗೆನ ಈ ಸುಂದರ ಒಂದು ಚಿಕ್ಕ ಕವನ. ಅದ್ಭುತವಾದ ಕವನ, ತುಂಬ ಕಾಡಿದ್ದು. ಎಲ್ಲ ಮಿತ್ರರು ಮುಪ್ಪಾಗುತ್ತಿದ್ದಾರೆ, ನಿಧಾನಕ್ಕೆ ನಡೆಯುತ್ತಿದ್ದಾರೆ ನನ್ನ ಹಾಗೆ. ಹರೆಯದಲ್ಲಿ ಮಿಂಚುತ್ತಿದ್ದ ಪಟ್ಟುಗಳೆಲ್ಲ ಈಗ ಮಾಯವಾಗಿವೆ. ಯಾರಿಗೋ ಬೊಜ್ಜು ಬಂದಿದೆ, ಇನ್ಯಾರಿಗೋ ಕೂದಲು ಹಣ್ಣಾಗುತ್ತಿದೆ. ಎಲ್ಲರ ತಲೆಯ ಮೇಲೆ ಜವಾಬ್ದಾರಿ, ಎಲ್ಲರಿಗೂ ಸಣ್ಣ ಪುಟ್ಟ ಆಜಾರಿ. ಯಾರಿಗೂ ದೇಹದ ನೋವು, ಯಾರಿಗೂ ಮನದ ಅಳಲು. ದಿನವಿಡೀ ಓಡುತ್ತಿದ್ದವರು ಈಗ ನಡೆಯುವಾಗಲೂ ದಣಿವಾರಿಸಿಕೊಳ್ಳುತ್ತಿದ್ದಾರೆ. ಯಾರಿಗೂ ಸಮಯವಿಲ್ಲ, ಎಲ್ಲರ ಕಣ್ಣಲ್ಲೂ ನೋವಿನ ಛಾಯೆ ಛಾಯೆ. ಎಲ್ಲರಿಗೂ ಅನ್ನಿಸುವುದು ಅಪ್ಪನನ್ನು ಇನ್ನಷ್ಟು ಆರೈಕೆ ಮಾಡಬೇಕಿತ್ತು, ಕೊನೆಯ ದಿನಗಳಲ್ಲಿ ಅಮ್ಮನ ಸೇವೆ ಇನ್ನಷ್ಟು ಜಾಸ್ತಿ ಮಾಡಬೇಕಿತ್ತು. ಕೆಲವರಿಗೆ ಪಶ್ಚಾತ್ತಾಪ, ಹೆಂಡತಿಯನ್ನು ಇನ್ನೂ ಪ್ರೀತಿಸಬೇಕಿತ್ತು, ಅವಳೊಂದಿಗೆ ಹೆಚ್ಚು ಸಮಯ ಕಳೆಯಬೇಕಿತ್ತು, ಮಕ್ಕಳಿಗೆ ಸಮಯ ಕೊಡಬೇಕಿತ್ತು, ಮಿತ್ರನೊಂದಿಗೆ ಜಗಳವಾಡಬಾರದಿತ್ತು ಎಂಬ ಏನೇನೋ ಹಳೆ ನೆನಪು ಕಾಡುತ್ತವೆ.
ಅಂತೂ ಇಷ್ಟಾದರೂ ಸಾಧಿಸಿನಲ್ಲ ಎಂಬ ನೆಮ್ಮದಿಯೂ ಕೂಡ ಇದೆ. ಹಳೆಯ ಭಾವಚಿತ್ರಗಳ ನೋಡಿ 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 ಈಗಲೂ ಮನಸ್ಸು ತುಂಬಿ ಬರುತ್ತವೆ. ಈ ಸಮಯವು ಎಂಥ ವಿಚಿತ್ರ ನೋಡಿ, ಹೇಗೆ ಸವಿದು ಹೋಗುತ್ತದೆ. ನಿನ್ನೆಯ ನವ ಯುವಕ ನನ್ನ ಮಿತ್ರ ಇಂದು ವೃದ್ಧನಂತೆ ಕಾಣುತ್ತಾನೆ. ಒಂದೊಮ್ಮೆ ಮರೀಚಿಕೆ ಕನಸು ಕಾಣುತ್ತಿದ್ದವರು ಗತಿಸಿದ ದಿನಗಳಲ್ಲಿ ಕಳೆದು ಹೋಗಿದ್ದಾರೆ, ಹೋಗುತ್ತಲೇ ಇದ್ದಾರೆ. ಆದರೆ ಇದು ಪರಮ ಸತ್ಯ ಸತ್ಯ. ಎಲ್ಲ ಮಿತ್ರರು ನೋಡ ನೋಡುತ್ತಲೇ ಹಣ್ಣಾಗುತ್ತಿದ್ದಾರೆ, ಹಣ್ಣು ಹಣ್ಣು ಮುದುಕ ಕೂಡ ಆಗುತ್ತಿದ್ದಾರೆ. ಮಿತ್ರರೇ, ಮುಂದೆ ಸಮಯದ ಲಯ ಇನ್ನೂ ಕಡಿಮೆಯಾಗಲಿದೆ, ವೇಗವಾಗಲಿದೆ. ಈಗ ಉಳಿದ ಬದುಕೇ ಒಂದು ದೊಡ್ಡ ಬಹುಮಾನ. ಆದ್ದರಿಂದ ಮಾಡುವುದನ್ನು ಮಾಡಿ ಮುಗಿಸಿ, ಕೊಡುವುದನ್ನು ಕೊಟ್ಟು ಮುಗಿಸಿ, ಮನಸ್ಸಿನ ಆಸೆಗಳನ್ನು ಬಚ್ಚಿಟ್ಟು ಕೊರಗದಿರಿ, ನಿರಾಳ ಮನಸ್ಸಿನಿಂದ ಬದುಕಿ. ಪ್ರತಿಯೊಬ್ಬ ಹಳೆಯ ಮಿತ್ರನು ಒಂದು ಕೊಹಿನೂರು ವಜ್ರ. ಹಳೆಯ ಮಿತ್ರರೊಂದಿಗೆ ಬದುಕಿನ ಕೊನೆಯ ತುಣುಕು ಸದಾ ಮೆಲುಕುತ್ತಾ ನಗು ನಗುತ್ತಾ ನಗುತ್ತಾ ಕಳೆಯಿರಿ. ಇದು ಎಲ್ಲ ನನ್ನ ಮಿತ್ರರಿಗೂ ಸಮರ್ಪಣೆ. ಇದು ನನ್ನ ಮನಸ್ಸಿಗೆ ತುಂಬ ಹಿಡಿಸಿದ್ದು, ಸತ್ಯಕ್ಕೆ ವಾಸ್ತವಕ್ಕೆ ತುಂಬ ಹತ್ತಿರ ಎನಿಸಿದ್ದು. ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆನಿಸಿತು, ಹಂಚಿಕೊಂಡಿದ್ದೇನೆ. ನೀವು ನಿಮ್ಮ ಮಿತ್ರರೊಂದಿಗೆ, ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಒಂದು ಒಳ್ಳೆಯ ಸಂದೇಶ ಎಲ್ಲರನ್ನು ತಲುಪಲಿ. ತನ್ಮೂಲಕ ನಿಮ್ಮ ಬಾಂಧವ್ಯ, ನಿಮ್ಮ ಗೆಳೆತನ ಚಿರವಾಗಿ ಶಾಶ್ವತವಾಗಿ ಯಾವಾಗಲೂ ಕೂಡ ಇರಲಿ ಎಂದು ಹೇಳುತ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸ್ನೇಹದೊಂದಿಗೆ ಎಲ್ಲರ ಬದುಕು ಸುಂದರವಾಗಿರಲಿ, ಪ್ರತಿಯೊಬ್ಬರು ನೆಮ್ಮದಿಯಿಂದ ಬಾಳಿ ಎಂದು ಹರಸಿ ಹಾರೈಸೋಣ ಎಂದು ಹೇಳುತ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.